ಇತ್ತೀಚೆಗೆ ಸೆಲೆಬ್ರಿಟಿಗಳಿಗೆ ಡಿವೋರ್ಸ್ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಪ್ರೀತಿಸಿ ಮದುವೆ ಆಗ್ತಾರೆ, ಆದ್ರೆ ಪ್ರೀತಿ ಕೆಲವೇ ವರ್ಷದಲ್ಲಿ ಅಂತ್ಯಗೊಳ್ಳುತ್ತೆ. ನಿವೇದಿತಾ ಚಂದನ್ ಶೆಟ್ಟಿ, ಯುವ ರಾಜ್ಕುಮಾರ್ ಶ್ರೀದೇವಿ, ಹಾರ್ದಿಕ್ ಪಾಂಡ್ಯ ನತಾಶಾ ಡಿವೋರ್ಸ್ ಇದಕ್ಕೆ ಸಾಕ್ಷಿ. ಈ ಸಾಲಿಗೆ ನಟಿ ಭಾಮಾ ಕೂಡ ಸೇರುವಂತೆ ಕಾಣಿಸ್ತಿದೆ. ಯಶ್ ಜೊತೆ ಮೊದಲಾಸಲ ಚಿತ್ರದಲ್ಲಿ, ಗಣೇಶ್ ಜೊತೆ ಶೈಲೂ ಚಿತ್ರದಲ್ಲಿ ಜೋಡಿಯಾಗಿದ್ದ ಸುಂದರಿ ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಭಾಮಾ ಮಲಯಾಳಂನಲ್ಲಿ ಹೆಚ್ಚು ಹೆಸರು ಮಾಡಿರುವ ನಟಿ. ಆದ್ರೆ ಕನ್ನಡದಲ್ಲೂ rocking star Yash, golden star Ganesh ಜೊತೆ ನಟಿಸಿ ಕನ್ನಡಿಗರಿಗೆ ಹತ್ತಿರವಾಗಿದ್ದಾರೆ. 4 ವರ್ಷಗಳ ಹಿಂದೆ ಅರುಣ್ ಜಗದೀಶ್ ಎಂಬುವವರನ್ನ ಕೈ ಹಿಡಿದಿದ್ದ ಭಾಮಾ ಈಗ ಗಂಡನಿಂದ ದೂರಾಗಲು ನಿರ್ಧರಿಸಿದ್ದಾರೆ ಎನ್ನಲಾಗ್ತಿದೆ. ಅಂದಹಾಗೆ ದಂಪತಿ ನಡುವೆ ಎಲ್ಲವೂ ಸರಿಯಿಲ್ಲ, ಇಬ್ಬರು ದೂರಾಗ್ತಾರೆ ಎನ್ನುವ ಗುಸುಗುಸು ಕೆಲ ದಿನಗಳಿಂದಲೇ ಕೇಳಿ ಬರ್ತಿತ್ತು. ಈಗ ಇದಕ್ಕೆ ನಟಿ ಮಾಡಿರುವ ಪೋಸ್ಟ್ ಪುಷ್ಟಿ ಕೊಟ್ಟಿದೆ. ಅರುಣ್ ಜಗದೀಶ್ ದುಬೈನಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ. ಭಾಮಾ ಹಾಗೂ ಅರುಣ್ ಕುಟುಂಬದ ನಡುವೆ ಹಲವು ವರ್ಷಗಳಿಂದ ಒಡನಾಟವಿತ್ತು. ಮೊದಲು ಸ್ನೇಹಿತರಾಗಿದ್ದ ಇವರು ಪರಸ್ಪರ ಪ್ರೀತಿಸಲು ಶುರು ಮಾಡಿದ್ರು. ಎರಡೂ ಕುಟುಂಬದ ಪರಿಚಯ ಮೊದಲೇ ಇದ್ದಿದ್ರಿಂದ ಬಹಳ ಅದ್ಧೂರಿಯಾಗಿ ಮದುವೆ ಮಾಡಿದ್ರು. ಜನವರಿ 30ಕ್ಕೆ ಈ ಜೋಡಿ ಮದುವೆಯಾಗಿ 4 ವರ್ಷವಾಗಿದೆ. ದಂಪತಿಗೆ ಮಗಳು ಕೂಡ ಇದ್ದಾಳೆ. ಆದ್ರೆ 4 ವರ್ಷಕ್ಕೆ ದಾಂಪತ್ಯ ಜೀವನದಿಂದ ಹೊರಬರಲು ನಿರ್ಧರಿಸಿದ್ದಾರಂತೆ. ಈ ಹಿಂದೆ ನಟಿ ಭಾಮಾ ನಾನು ಸಿಂಗಲ್ ಮದರ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಈ ಪೋಸ್ಟ್ನಿಂದಲೇ ಡಿವೋರ್ಸ್ ಪಡೆದಿದ್ದಾರೆ ಅಂತ ಸುದ್ದಿ ಹರಿದಾಡಿತ್ತು. ಆದ್ರೆ ಅಧಿಕೃತವಾಗಿ ದಂಪತಿಗೆ ಡಿವೋರ್ಸ್ ಸಿಕ್ಕ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಈ ಪೋಸ್ಟ್ ಮಾಡಿ ಕೆಲ ತಿಂಗಳ ಬಳಿಕ ನಟಿ ಭಾಮಾ ಮತ್ತೆ ಹೆಣ್ಣು ಮಕ್ಕಳು ಯಾಕೆ ಮದುವೆ ಆಗ್ಬೇಕು ಅನ್ನೋ ಅರ್ಥದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸದ್ಯ ಈ ಪೋಸ್ಟ್ ವೈರಲ್ ಆಗಿದ್ದು ಹಲವು ಚರ್ಚೆಗೆ ಕಾರಣವಾಗಿದೆ. ಹೆಣ್ಣು ಮಕ್ಕಳಿಗೆ ನಿಜಕ್ಕೂ ಮದುವೆ ಬೇಕಾ? ಬೇಡ, ನಿಜಕ್ಕೂ ಬೇಡ. ನಮ್ಮ ಹಣವನ್ನ ವರದಕ್ಷಿಣೆಯಾಗಿ ಕೊಟ್ಟು ಮದುವೆ ಆಗ್ಬೇಕಾ? ಖಂಡಿತ ಬೇಕಾಗಿಲ್ಲ. ಅವರು ನಿಮ್ಮನ್ನ ತೊರೆದ್ರೆ ಕಥೆಯೇನು? ನಮ್ಮ ಹಣದಿಂದ ಅವರು ಸುಖವಾಗಿ ಬದುಕ್ತಾರೆ, ಆದ್ರೆ ನಾವು ಮದುವೆ ಆಗದೆ ಒಂಟಿಯಾಗಿ ಬದುಕಬೇಕು ಅಂತ ಶೈಲು ಚೆಲುವೆ ಬರೆದುಕೊಂಡಿದ್ದಾರೆ.